ವಂದೇ ಗೋಮಾತರಂ. ಜೈ ಗೋಮಾತಾ, ಜೈ ಶ್ರೀ ಸುಭಾಷ್ ಪಾಳೇಕರ್, ಜೈ ಶ್ರೀ ಕಾಡ ಸಿದ್ದೇಶ್ವರ ಸ್ವಾಮೀಜಿ, ಜೈ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿ. ನಿರ್ಮಲ ಭೂಮಾತ, ಮಂಡ್ಯ. ಸುಭಾಷ್ ಪಾಳೇಕರ್ ಕೃಷಿ ಆಂದೋಲನ, ಮಂಡ್ಯ ಜಿಲ್ಲೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮುಂಗಾರು ಎಸ್ ಪಿ ಕೆ ರಾಜಮುಡಿ ಭತ್ತದ ಅಭಿಯಾನ ತಾಕು ನಾಲ್ಕು. ನಾವೀಗ ಯಡಗನಹಳ್ಳಿ ದಯಾನಂದ ಅವರ ಜಮೀನಿಗೆ ಬಂದಿದ್ದೇವೆ. ಈ ರಾಜಮುಡಿ ಭತ್ತ ಅಂತಕ್ಕಂಥದ್ದು ಜಾನುವಾರಿಗೆ ಉತ್ತಮವಾದ ಮೇವಾಗಿ, ದೇಶಿ ಬೀಜವಾದ್ದರಿಂದ ಸ್ವಾದ, ಸುಗಂಧ, ಪೌಷ್ಟಿಕತೆ ಮತ್ತು ಸಂಪೂರ್ಣವಾಗಿ ಪೌಷ್ಟಿಕದಾಯಕ ರೋಗ ನಿರೋಧಕ ಶಕ್ತಿ ಹೊಂದಿರುವುದರಿಂದ ಗ್ರಾಹಕರ ಅಚ್ಚುಮೆಚ್ಚಿನ ಅಕ್ಕಿಯಾಗಿದೆ. ಇದರ ಬೆಲೆ ನೂರು ರೂಪಾಯಿಂದ ನೂರಿಪ್ಪತ್ತು, ನೂರ ಮೂವತ್ತುವರೆಗೂ ಸಹ ಅಂಗಡಿಗಳಲ್ಲಿ ಮಾರ್ತಾರೆ. ರೈತರ ಹತ್ರ ಒಂಬತ್ತು ತೊಂಬತ್ತರಿಂದ ನೂರತ್ತುವರೆಗೂ ಸಹ ಸಿಗುವಂಥ ಇದು ಕಳೆದ ಬಾರಿ ಆಗಿತ್ತು. ಇಂದಿನ ದಿವಸದಲ್ಲಿ ಭತ್ತವೇ ಬೇಡ, ಭತ್ತವನ್ನು ನಾವು ಬೆಳೆಯಕ್ಕೆ ಸಾಧ್ಯವಿಲ್ಲ, ಭತ್ತ ನಷ್ಟದಾಯಕ ಅಂತೇಳಿ ಅಡಿಕೆ ತೋಟ ಆಗಿ ಕನ್ವರ್ಟ್ ಆಗ್ತಾ ಇದ್ದಾವೆ. ಸೊ ತೋಟಗಳೇ ಕನ್ವರ್ಟ್ ಆಗ್ತಾ ಇದೆ. ಇಂದು ಭತ್ತ ಬೆಳೆಯುವ ರೈತರ ಸಂಖ್ಯೆ ಬಹಳ ಕಡಿಮೆ ಆಗಿದೆ. ಹಾಗೆ ರೈತರಿಂದ ನೇರವಾಗಿ ಖರೀದಿಸುವ ಗ್ರಾಹಕರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನಿನ್ನೆ ಯು ಕೆಯಿಂದ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಶನಿವಾರ ಯು ಕೆ ಯುನೈಟೆಡ್ ಕಿಂಗ್ಡಮಿಂದ ಅವರು ಫೋನ್ ಮಾಡಿದರು ನನಗೆ, ರಾಜಮುಡಿ ಭತ್ತ ಎಸ್ ಪಿ ಕೆ ಪದ್ಧತಿ ಪದ್ಧತಿ ಬೇಕು ಅಂತ ಹೇಳಿ. ಅದು ಸಾಕಷ್ಟು ಚರ್ಚೆ ಮಾಡಿದೆ. ಅಂದರೆ ಈಗ ವಿಶ್ವಮಟ್ಟದಲ್ಲಿ ಈ ಒಂದು ಏನು S P K method international presence ಅಂತ ಏನು ಹೇಳ್ತಾರೆ, ಆ ರೀತಿ ಆಗಿದೆ. ಎಲ್ಲ ಕಡೆ ಇದ್ರ ಬಗ್ಗೆ ತಿಳುವಳಿಕೆ ಇದೆ. ನೆಲ, ಜಲ, ವಾಯು, ಪರಿಸರ ಮಾಲಿನ್ಯವನ್ನು ಉಂಟು ಮಾಡದೆಯೇ ಪರಿಸರ ಸ್ನೇಹಿಯಾದ ಹಳ್ಳಿಕಾರ ರಾಸುಗಳ ಸಗಣಿ ಮತ್ತು ಗೋಮೂತ್ರ ಆಧಾರಿತವಾದ ಜೀವಾಮೃತವನ್ನು ಬಳಸಿಕೊಂಡು ಹಳ್ಳಿಕಾರ ರಾಸುಗಳನ್ನು ಉಳಿಸುವ ಒಂದು ಶಕ್ತಿಯಾಗಿ, ಜೀವ ವೈವಿಧ್ಯವನ್ನು ಉಳಿಸುವ ಶಕ್ತಿಯಾಗಿದೆ. ಅದಕ್ಕಾಗಿ ನಾವೀಗ ರೈತರು ಒಂದು ಹತ್ತಾರು ಜನ ಸೇರಿ ಅಭಿಯಾನ ಮಾಡಿ, ಯಾರು ರೈತರಿಂದ ನೇರವಾಗಿ ಖರೀದಿ ಮಾಡ್ತಕ್ಕಂಥ ಗ್ರಾಹಕರಿದ್ದಾರೆ ಅವ್ರಿಗೊಂದು ಒಳ್ಳೆಯ ಆಹಾರವನ್ನು ಕೊಡಬೇಕು ಅಂತ ಇದ್ದೀವಿ. This is Subhash Palekar movement, Mandya district, Nirmala Bhumata, Mandya. We are in the land of Yadaganahalli Dayanand from Mandya district, Maddur taluk. We are in the land of Rajamudi rice grown under S P K method. Now I am interviewing Mister Yadaganahalli Dayanand. The Subhash Palekar Krishi, Subhash Palekar agriculture system is based on Bijamrita, Jivamrita, mulching and Ardrate. Mulching means we are using Green manure for the purpose and uh, we are applying Jeevamrutha on the land. No question of using any fertilizer, fungicide, weedicide, nothing doing. Only Jeevamrutha. Now I am interviewing Mister Dayanand in Kannada. ನಮಸ್ಕಾರ ದಯಾನಂದ್ ಅವರೇ, ತಮ್ಮ ಪರಿಚಯ ಹೇಳ್ಕೊಳ್ಳಿ.
ನಮಸ್ಕಾರ ಸರ್. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಯಡಗನಹಳ್ಳಿ ಗ್ರಾಮದ ದಯಾನಂದ ಅಂತ. ನಾನು ಕಳೆದ ಎಂಟು ವರ್ಷದಿಂದ ಸುಭಾಷ್ ಪಾಳೇಕರ್ದ ಮೆಥಡಲ್ಲಿ ಭತ್ತ ಬೆಳೀತಾ ಇದ್ದೇನೆ. ಇದು ಈಗ ರಾಜಮುಡಿ. ಇದು ಏನಪ್ಪ ಹೇಳೋದಂದ್ರೆ, ಮೊದಲಾಗಿ ಮೊದಲೇ ಯಾರು ರಾಸಾಯನಿಕ ಮುಕ್ತ ಮುಟ್ಟು ನಾವು ಕೃಷಿ ನೈಸರ್ಗಿಕ ಕೃಷಿಗೆ ಬರ್ತಾರೆ, ಅವ್ರಿಗೆ ಈ ರಾಜಮುಡಿ ಭತ್ತ ಮತ್ತೆ ಇನ್ನೊಂದು ಗೌರಿ ಸಣ್ಣ ಭತ್ತ ಅದ್ ಕೊಟ್ರೆ ಮೊದ ಮೊದಲೇ ಫಸ್ಟ್ ಟೈಮೇ ಅವರು ಸಕ್ಸಸ್ ಆಯ್ತಾರೆ ಅಂತ ನನ್ನ ಅನಿಸಿಕೆ. ಇದು ನಾನು ಎಂಟು ವರ್ಷದಿಂದ ಇದೇ ಗದ್ದೆಯಲ್ಲಿ ನಾನು ರಾಜಮುಡಿ ಆ ಬೇರೆ ಬೇರೆ ಮ- ಮ- ಒಟ್ಟು ಎರಡು ಮೂರು ತಳಿ ಬೆಳ್ಕೊಂಡು ಆ, ಸುಭಾಷ್ ಪಾಳೇಕರ್ ವಿಧಾನದಲ್ಲೇ ಬೆಳ್ಕೊ ಬರ್ತಾ ಇದ್ದೇನೆ.
ಈಗ ನೀವು ನೇರ ಮಾರುಕಟ್ಟೆಯನ್ನ ಮಾಡ್ತಾ ಇದ್ದೀರಿ ಅಂತ ತಿಳಿದು ಬಂದಿದೆ. ಮೊದಲು ಈ ಬೆಳೆಗೆ ಯಾವ್ಯಾವ ರೀತಿ ಹಸರಲೆ ಗೊಬ್ಬರಗಳನ್ನ ಬಳ ಬಳಕೆ ಮಾಡಿದ್ರಿ, ಏನೇನು ಬಳಕೆ ಮಾಡಿದ್ರಿ ಅಂತ ದಯವಿಟ್ಟು ತಿಳಿಸ್ಕೊಡ್ಬೇಕು. ಯಾಕೆ ಅಂದರೆ ಹೆಚ್ಚು ಜನ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತೊಂಬತ್ತು ಭಾಗ ರೈತರಲ್ಲಿ ರಾಸಾಯನಿಕ ರಹಿತವಾಗಿ ಕೃಷಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥ ಒಂದು ಮನೋಭಾವನೆ ಇದೆ. ಈಗಾಗಲೇ ನನ್ನ ಜಮೀನು ಇರ್ಬೋದು, ನಮ್ಮ ಚಂದನಗೌಡರ ಜಮೀನಾಯಿತು, ನಮ್ಮ ಸಳ್ಳಿ ಕೇಶವಮೂರ್ತಿ ಜಮೀನಾಯಿತು, ಸೂರ್ಯಗೌಡ ಅವರ ಜಮೀನಾಯಿತು, ನಿಮ್ಮ ಜಮೀನು ಬಂದಿದ್ದೀವಿ. ಇಷ್ಟು ಜಮೀನಲ್ಲಿ ಯಾರೂ ಸಹ ರಾಸಾಯನಿಕಗಳನ್ನು ಬಳಕೆ ಮಾಡಿಲ್ಲ, ಸಿಂಪಡಣೆ ಸಹ ಮಾಡಿಲ್ಲ. ಹಾಗಾಗಿ ನಮ್ಮ ರೈತ ಬಾಂಧವರಿಗೆ ಒಂದು ಭರವಸೆಯನ್ನು ಮೂಡಿಸ್ಬೇಕಾಗಿದೆ. ಅದರಲ್ಲೂ ಹಳ್ಳಿಕಾರ್ ಸಾಕಣೆದಾರರಿಗೆ, ಅವ್ರಿಗೆ ಅದರ ಹಳ್ಳಿಕಾರ ರಾಸುಗಳ ಪ್ರಾಮುಖ್ಯತೆನೇ ಗೊತ್ತಿಲ್ಲ. ಈ ನಿಟ್ಟಲ್ಲಿ ತಾವೇನು ಹಸರಲೆ ಗೊಬ್ಬರಗಳನ್ನು ಬಳಸಿದ್ರಿ, ನೀವು ಮತ್ಯಾವ ಏನೇನು ಬಳಕೆ ಮಾಡಿದ್ರಿ ಈ ಕೃಷಿ ಪದ್ಧತಿಗೆ, ನಿಮಗೆ ಎಂಟು ವರ್ಷದಿಂದ ಏನು ಅನುಭವ ಆಗಿದೆ, ಇದನ್ನೆಲ್ಲ ದಯವಿಟ್ಟು ಸವಿಸ್ತಾರ ಹೇಳಿದ್ರೆ ನಮ್ಮ ರೈತ ಬಾಂಧವರು ಉಳಿದವರು ಅದನ್ನು ಫಾಲೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಇದೊಂದು ಸಿದ್ಧ ಮಾದರಿ ಆಗಬೇಕು. ಯಾಕೆಂದರೆ ನಾನೊಂದೊಂದು ರೀತಿ ಹೇಳಿದ್ರೆ ನಮ್ಮ ಹೊಸಳ್ಳಿ ಕೇಶವ ಒಂಥರ ಹೇಳ್ತಾರೆ, ನಮ್ಮ ಚಂದನಗೌಡ್ರೆ ಒಂಥರ ಹೇಳ್ತಾರೆ, ಸೂರ್ಯಗೌಡ್ರೆ ಒಂಥರ ಹೇಳ್ತಾರೆ, ನೀವೇ ಒಂಥರ ಹೇಳ್ತೀರಿ. ಎಲ್ಲ ರೀತಿಯ ಮಾಹಿತಿಗಳು ಲಭ್ಯ ಆಗಬೇಕಾಗಿದೆ. ಅದಕ್ಕೋಸ್ಕರ ದಯಮಾಡಿ ನಿಮ್ಮ ಹಸರಲೆ ಗೊಬ್ಬರದಿಂದ ಏನು ಬಳಕೆ ಮಾಡಿದ್ರಿ, ನಿಮ್ಮ ಅನುಭವ ಎಲ್ಲನೂ, ನಿಮ್ಮ ನೇರ ಮಾರುಕಟ್ಟೆ ಎಲ್ಲನೂ ಸಹ ಸವಿಸ್ತಾರವಾಗಿ ಹೇಳಬೇಕು ಅಂತ ಕೇಳ್ತೀನಿ.
ಸರ್, ನಾನು ಮೊದಲು ಈ ಡಯಾಂಚ ಸಂಪೂರ್ಣ ಡಯಾಂಚ ಹಾಕಿದೆ. ಆ ಡಯಾಂಚ ಹಾಕಿ ಮಲ್ಚಿಂಗ್ ಮಾಡೋದು. ಆಮೇಲೆ ಎರಡು ನಾಟಿ ಹಸುಗಳಿದೆ, ಹಳ್ಳಿಕಾರ ಹಸುಗಳು. ಅದ್ರದ್ದು ಪ್ರತಿದಿನದುವೆ ಅದ್ರದ್ದು ಗಂಜಲ ತೊಪ್ಪೆ ಅದ ಯಾವ ಕಾರಣಕ್ಕೂ ವೇಸ್ಟ್ ಮಾಡ್ದಾನೆ ಪ್ರತಿದಿನದೊಂದು ಗದ್ದೆ ತೆಗೆದು ತಂದು ಅದ ಒಂದು ಸಿಮೆಂಟ್ ತೊಟ್ಟಿಗಳು ಮಾಡ್ಕೊಂಡವ್ನೆ. ಆ ತೊಟ್ಟಿಲಿ ಹಾಕೊಂಡು ಸ್ಲರಿ ಹಾಕಿ ಕೊಡ್ತೀನಿ. ಆಮೇಲೆ ಜೀವಾಮೃತನ ಡ್ರಮ್ಗಳ ಅಲ್ಲೆಲ್ಲ ಡ್ರಮ್ಗಳನ್ನ ಇಟ್ಕೊಂಡು ಜೀವಾಮೃತ ಕೊಟ್ಕೊಂಡು ಈ ತರ ಬೆಳಿತಾ ಇದ್ದೀನಿ.
ನೇರ ಮಾರುಕಟ್ಟೆಗೆ ಅಂತಂದ್ರೆ ನಮ್ದು ರಾಜಮುಡಿ ತೊಂಬತ್ತು ರೂಪಾಯಿನಂಗೆ ತೊಂಬತ್ತು ರೂಪಾಯಿನಂಗೆ ಎಲ್ಲ ಕೊಡ್ತೀವಿ ನಾವು. ಅತಿ ಹತ್ತಿರದಾದ್ರೆ ಎಂಬತ್ತು ರೂಪಾಯಿನಂಗೆ ಕೊಡ್ತೀವಿ. ಬೇರೆಯವರು ತೊಂಬತ್ತು ರೂಪಾಯಿನಂಗೆ ಕೊಟ್ಟು ನಮಗೆ ನೇರ ಮಾರುಕಟ್ಟೆಗೇನು ಸಮಸ್ಯೆ ಇಲ್ಲ ಅನ್ಸುತ್ತೆ ನಮಗೆ. ನಮ್ಗೆ ಅಂದ್ರೆ ನಮ್ಗೆ ನಮ್ಮ ರೈತರಿಗೆ ನಾವು ಬೆಳಿಬೋದು. ನಮ್ಮ ಕಸ್ಟಮರ್ಗಳಿಗೆ ನಾನು ಬೆಳೆದದ್ದು ನನಗೆ ಕೊಡೋಕೆ ಸಾಕಷ್ಟು ಕೊಡೋಕೆ ಆಯ್ತಾ ಇಲ್ಲ. ಫಸ್ಟ್ ನಾನು ಊಟ ಮಾಡಿ ಮಿಕ್ಕದಂಥದ್ದಾದ್ರೆ ಮಾತ್ರ ಕೊಡ್ತಾ ಇದ್ದೀನಿ. ಅವ್ರು ಕೊಡೋಕ್ಕಾಗ್ದೇನೆ ಬೇರೆ ಸ್ನೇಹಿತರು ತಾವು ತೆಗೆದು ತೆಗೆದು ಮೆಕ್ಕಿ ಕೊಟ್ಟಿರೋದು ಉಂಟು ನಾನು.
ಈಗ ತಾವು ಹೇಳಿದ್ರೆ ನಾನು ನಮ್ಮ ಹಳ್ಳಿಕಾರ ಹಸುಗಳ ಸಗಣಿ ಮತ್ತು ಗೋಮೂತ್ರನ ತಂದು ಹಾಕ್ತೀನಿ ಅಂತ, ಅದನ್ನು ಯಾವ ರೀತಿ ಪ್ರಯೋಗ ಮಾಡ್ತಾ ಇದ್ದೀರಿ? ನಾನು
ಸರ್, ಅದೇ ಗಂಜಲ ತೊಪ್ಪೆ ಎರಡು ತಂದು ಸಿಮೆಂಟ್ ತೊಟ್ಟಿಗೆ ಹಾಕೊಳ್ತೀನಿ. ಅದು ಎರಡು ಮಿಕ್ಸ್ ಮಾಡಿ ಆ ನೀರ್ ಜೊತೆಲಿ ಸ್ಲರಿ ಹಾಕಿ ಕೊಡ್ತೀನಿ. ಬೋರ್ವೆಲ್ ನೀರಲ್ಲಿ, ಕಾಲುವೆ ನೀರಲ್ಲಿ, ಅದ ನೀರು ಆಯ್ಸೋ ನೀರಲ್ಲಿ ಅದು ಸ್ಲರಿ ಆಗಿ ತಳ್ಳಗೆ ಬಂದು, ಆ ಬೋರ್ವೆಲ್ ನೀರಾದ್ರೆ ಮೇಲ್ಗಡೆ ಒಂದು ಅದ್ ಮಾಡ್ಕೊಂಡಿದ್ದೀನಿ, ನಲ್ಲಿ ಮಾಡ್ಕೊಂಡಿದ್ದೀನಿ. ಅದ್ ನಲ್ಲಿ ಜೊತೆಲಿ ಬಂದಾಗ ನಾವು ಎಷ್ಟು ಫೋರ್ಸ್ ಆಗಿ ಕೊಡ್ತೀವಿ ಅಷ್ಟು ಫೋರ್ಸ್ ಆಗಿ ಬೀಳುತ್ತೆ. ಗೇಟ್ ವಾಲ ಇಟ್ಕೊಂಡು ಅಷ್ಟು ನಮ್ಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಕೊಟ್ಕೊಂಡು ಸ್ಲರಿ ಆಗಿ ಕೊಡ್ತೀವಿ. ನಾವು ಜೀವಾಮೃತವನ್ನು ಒಂದು ಪಾತ್ ಪಾತಿಯಲ್ಲಿ ಡ್ರಮ್ ಮಾಡಿಕೊಂಡು ಯಾವ್ಯಾವ ಪಾತಿಗೆ ಬೇಕೋ ಆ ಪಾತಿ ಪಾತಿಗೆ ಅವಶ್ಯಕತೆ ಇದ್ದಾಗ ಆ ಜೀವಾಮೃತ ಕೊಟ್ಕೊಂಡು ಆ ಥರ ಇದೆ. ಆಮೇಲೆ ವೇ ಇದು ಕೃಪಾಮೃತನೂ ಒಂದು ಸ್ವಲ್ಪ ಅದೊಂದು ಸ್ವಲ್ಪ ಕೊಟ್ಟಿದ್ದೀನಿ, ಬೆಳವಣಿಗೆಗೆ ಬರಲಿ ಅನ್ನೋ ಉದ್ದೇಶಕ್ಕೆ ಕೊಟ್ಟಿದ್ದೀನಿ. ಅದು ಜೀವಾಮೃತ ಸ್ಲರಿ ಅಷ್ಟೇ ಸರ್.
ಅಲ್ಲಿಗೆ ಸ್ಲರಿಯನ್ನು ಕೊಟ್ಟಿದ್ದೀರಿ, ಮತ್ತು ಜೀವಾಮೃತವನ್ನು ಬಳಕೆ ಹೆಚ್ಚಿಗೆ ಮಾಡಿದ್ದೀರಿ, ಹಸಿ ಸಗಣಿಯನ್ನು ತಂದು ಹಾಕ್ತೀರಿ.
ಹ್ಮ್ ಹಾಂ, ಹಸಿ ಸಗಣಿ.
ಅದು ಒಂದು ಗ್ರಾಮ್ ಸಗಣಿಯಲ್ಲಿ ಮುನ್ನೂರು ಕೋಟಿ ಜೀವಾಣು ಇದೆ ಅಂತ ಹೇಳಿ ಗುರುಗಳು ಹೇಳ್ತಾರೆ. ಆ ನಿಟ್ಟಲ್ಲಿ ಒಂದು ಸಗಣಿಯ ಸ್ಲರಿಯನ್ನು ಕೊಡೋದ್ರ ಮುಖಾಂತರ ಭೂಮಿಯ ಫಲವತ್ತತೆ ಹೆಚ್ಚಾಗುತ್ತೆ. ಅದರಿಂದ
ಹಾಂ, ಹೆಚ್ಚಾಗುತ್ತೆ ಸರ್.
ಇದೊಂದು ಹೊಸ ವಿಚಾರ ತಿಳಿದುಬಂತು ಈ ಸಂದರ್ಶನದಲ್ಲಿ.
ಅಂದ್ರೆ ಸರ್, ಈಗ ನಾವು ಜೀವಾಮೃತ ಉಪಯೋಗಿಸೋದೇ ಹಸಿ ಸಗಣಿ. ಹಸಿ ಸಗಣಿ ಅಂದ್ರೆ ನಾನು ಹಸಿ ಸಗಣಿ ಅಂದ್ರೆ ಒಂದು ನಾಲ್ಕು ದಿನ ಐದು ದಿನ ಒಂದು ಸಿಮೆಂಟ್ ತೊಟ್ಟಿಗೆ ಹಾಕ್ತೀನಿ. ನಾಲ್ಕು ದಿನ ಐದು ದಿನ ಆದ್ಮೇಲೆ ಅದು ಕಳೀತೆ. ಅದು ಕಳೆದಾದ್ಮೇಲೆ ಕನಿಷ್ಠ ಅಂದ್ರೆ ಒಂದು ವಾರ, ನಾಲ್ಕು ದಿನ ಐದು ದಿನ ಅದು ಕಳ್ತ ಕಳಿತ್ಮೇಲೆ ಆ ಕಳ್ತದ್ದು ತೆಗೆದು ಆಮೇಲೆ ಒಂದ್ ಸ್ವಲ್ಪ ಬೆಲ್ಲ ಹಾಕ್ತೀನಿ ಅದಕ್ಕೆ. ಆ ಸ್ಲರಿಗೆ ಒಂದ್ ಸ್ವಲ್ಪ ಬೆಲ್ಲ ಹಾಕೋದು, ಅದು ಸ್ಲರಿಯಾಗಿ ನೀರ್ ಜೊತೆಲಿ ಯಾವುದೇ ಬೆಳೆ ಕಬ್ಬಿಗಾದ್ರೂ ಅಷ್ಟೇ, ಭತ್ತಕ್ಕಾದ್ರೂ ಅಷ್ಟೇ, ಆ ಸ್ಲರಿಯಾಗಿ ಆ ಥರ ಕೊಟ್ಟು ನಾನು ಬೆಳೀತಾ ಇರೋದು.
ಇದೊಂದು ಇಲ್ಲೊಂದು ವಿಶೇಷವನ್ನ ಏನ್ ಕಂಡೆ ಅಂದ್ರೆ, ನಾವೀಗ ಉದಾಹರಣೆಗೆ ನಾನು ಬೆಳೆದಿರ್ತಕ್ಕಂಥ ಭತ್ತ ಬಿದ್ದಿಲ್ಲ. ಈಗ ಅದೇ ರೀತಿ ಚಂದನಗೌಡರದ್ದು ನೋಡಿದೆ, ಇವ್ರದ್ದು ನೋಡಿದೆ, ನಿಮ್ಮ ಹೊಸಳ್ಳಿ ಕೇಶವಮೂರ್ತಿ ಸಹ ಬಿದ್ದಿಲ್ಲ. ಇದೊಂದು ಆರೋಪ ಇದೆ, ಭತ್ತ ಈ ಬೆಳೆದು ಬಿದ್ದೋಗುತ್ತೆ ಅಂತೇಳಿ. ನಂದು ಬೆಳೆದು ಬಿದ್ದೋಗುತ್ತಿಲ್ಲ ಅಂತ ಹೇಳಲ್ಲ, ಆದರೆ ಇಲ್ಲೆಲ್ಲ ನಿಂತಿದೆ, ಇದೇನು ಸದ್ಯಕ್ಕೆ ಬಿದ್ದಿಲ್ಲ, ಗೊನೆ ಬಂದಾಗ ಬೀಳೋ ಚಾನ್ಸ್ ಇರುತ್ತೆ, ಇಲ್ಲ ಅಂತಲ್ಲ. ಆದರೆ ಇಷ್ಟು ಬೇಗ ಬೀಳಲಿಕ್ಕೆ ಕಾರಣ ಏನಿರ್ಬೋದು? ನಿಮ್ಗೇನಾದರೂ ಅದ್ರ ಬಗ್ಗೆ ಗೊತ್ತಾ? ಬೀಳದೇ ಇರೋದಕ್ಕೆ ಕಾರಣ ಹೇಳ್ಬೋಲ್ಲ. ಯಾಕೆ ಬಿದ್ದಿತ್ತು ಅಂದ್ರೆ ನಂದು ಬಾರಿ ಡ್ಯಾಂಚ ಮಾತ್ರ ಹಾಕಿದ್ದೆ ಆ ಬೆಳೆಯಲ್ಲಿ, ಭತ್ತ ಮಲಗಿತ್ತು. ಅದೇ ಕಳೆದ ಬಾರಿ ಹುರುಳಿ, ಉದ್ದು, ಹೆಸರು, ಅಲಸಂದೆ, ಅವರೆ, ಆಮೇಲೆ ಡಯಾಂಚ, ಅಪ್ಸೆಂಡು, ಈ ಏಳು ಥರದ ದ್ವಿದಳ ಧಾನ್ಯಗಳನ್ನು ಶೇಕಡ ಎರಡನೇ ಎರಡು ಶೇಕಡ ಅಲ್ಲ, ಎರಡನೇ ಮೂರು ಭಾಗ. ಇನ್ನು ಒಂದನೇ ಮೂರು ಭಾಗದಲ್ಲಿ ಜೋಳ ಮತ್ತು ರಾಗಿ, ಅದಾದ ನಂತರ ಎಳ್ಳು, ಹುಚ್ಚೆಳ್ಳು ಎಣ್ಣೆ ಆಗಿ ಏಕದಳ ಜೋಳ ಮತ್ತು ರಾಗಿ, ಸಂಬಾರವಾಗಿ ನಾನು ಧನಿಯಾವನ್ನು ಹಾಕಿದ್ದೆ. ಹಾಗಾಗಿ ನನಗನ್ನಿಸ್ತು ಅದು ಕಾರಣ ಇರ್ಬೋದು ಅಂತ ಅನ್ನಿಸ್ತು. ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯನೂ ಅದರ ಜೊತೆಗೆ ಚಂದನಗೌಡ ಮತ್ತು
ಸೂರ್ಯಗೌಡ.
ಸೂರ್ಯಗೌಡನು ಈ ವಿಚಾರದಲ್ಲಿ
ಸರ್, ನಾನು ಒಂದು ನಾಲ್ಕರಿಂದ ಐದು ವರ್ಷ ಆಗಿದ್ದನು. ಅಲ್ಲೊಂದು ಹತ್ತು ಕುಂಟೆಗೆ ಮಾತ್ರ ಎಲ್ಲಾ ತರದ ಪ್ರಯೋಗ ಮಾಡಿದೆ. ಹಳ್ಳು, ಎಳ್ಳು, ಏನೇನು ಹುಟ್ಟುತ್ತೆ ಅದೆಲ್ಲ ಸರಿ. ಕನಿಷ್ಠ ಅಂದ್ರೆ ಹುಟ್ಟಿದ ಅದು ಕಬ್ಬು ನೆಟ್ಟಿದ್ವಿ. ಕಬ್ಬು ಹತ್ತು ಕ್ವಿಂಟಲ್ ಹನ್ನೆರಡು ಟನ್ ಬಿದ್ದಿತ್ತು. ಅದು ಬಿಳಿ ಕಬ್ಬು ಅಂತ ಹಳೆ ವೆರೈಟಿ ಕಬ್ಬು. ಅದು ಬಿಟ್ಟು ಈಗ ಮಾತ್ರ ಡೈ ಬರೀ ಡಯಾಂಚನ ಕೊಟ್ಕೊಂಡು ಈಗ ಈ ಭತ್ತ ಬೆಳಿಕೆ ಬರೀ ಡಯಾಂಚನ ಕೊಟ್ಟಿದ್ದು. ಇದರಲ್ಲಿ ಯಾವ ಎಣ್ಣೆ ಕಾಳು ಏನು ಮಿಕ್ಸ್ ಮಾಡಲಿಲ್ಲ. ನೆಕ್ಸ್ಟ್ ಇದೇ ತರ ಬಿದ್ದೈತೆ, ಇದು ಆ ತರ ಹಾಕಿದ್ರೆ ಬೀಳುದಿಲ್ಲ ಅನ್ನೋದಾದ್ರೆ ನೆಕ್ಸ್ಟ್ ಎಲ್ಲದ ಎಣ್ಣೆ ಕಾಳುಗಳು ಯಾ ಏಕದಳ, ದ್ವಿದಳ ಎಲ್ಲಾನು ಮಿಶ್ರಣ ಮಾಡಿ ಚೆಲ್ಲಿ ಅದೊಂದು ಆಗ ಒಂದ್ಸಾರಿ ಆಗ ನೋಡ್ತೀನಿ ಸರ್, ಬೀಳುತ್ತಾ ಬೀಳಲ್ವಾ ಅಂದ್ಬಿಟ್ಟು ಅದೊಂದ್ ಸಾರಿ ಪ್ರಯೋಗ ಮಾಡ್ದೆ.
ಯಾಕೆಂದ್ರೆ ಸುಭಾಷ್ ಪಾಳೇಕರ್ ಅವರ ಪುಸ್ತಕದಲ್ಲಿ ಎರಡನೇ ಮೂರು ಭಾಗದ ಧಾನ್ಯ, ಇನ್ನು ಒಂದನೇ ಮೂರು ಭಾಗದಲ್ಲಿ ಏಕದಳ, ಎಣ್ಣೆಕಾಳು ಮತ್ತು ಸಂಬಾರ ಹಾಕ್ಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಆ ಒಂದು ಮೆಥಡ್ ಇಂದ ಮಾಡಿರೋದು. ನಾವು ತಾವು ಹೇಳಿ ಚಂದನಗೌಡ.
ಸರ್, ಅದೇ ಈಗ ನಾವು ನೀವು ಹೇಳಿದ್ರಿ ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿಲಿ ಮಾಡಿದಾಗ ಏಕದಳ, ದ್ವಿದಳ, ಎಣ್ಣೆಕಾಳು, ಸಾಂಬಾರು ನಾಲ್ಕನ್ನು ಸೇರಿಸಿ ನಾವು ಗದ್ದೆಗೆ ಅದನ್ನು ಹಸಿರೆಲೆ ಗೊಬ್ಬರ ಮಾಡಿ ಸೇರಿಸಿದ್ವಿ. ಹಂಗಾಗಿ ಇದೇ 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 ಇಷ್ಟೇ ದಿನ ಆಗಿರುವಂಥ ಭತ್ತ ನಮ್ಮದೇನು ಮಲಗಿಲ್ಲ, ಕಾಳು ಆಗಲೇ ಹಣ್ಗಟ್ತಾ ಇದೆ. ಅದು ಒಂದು ಕಾರಣ ಇರ್ಬೋದು ಅಂತ ನಾವು ಭಾವಿಸ್ತಾ ಇದ್ದೀವಿ. ಈಗ ಸೂರ್ಯ ಅವ್ರದ್ದು ಬಿದ್ದಿಲ್ಲ, ಅವ್ರದ್ದು ಸ್ವಲ್ಪ ಉಳ್ಳಿ, ಚೆಂಬೆ ಮತ್ತು ಜೋಳ ಅವ್ರದ್ದು ಅವ್ರ ಗದ್ದೆಲ್ಲೂ ಇತ್ತು. ಹಂಗಾಗಿ ಅವ್ರದ್ದು ಮಲಗಿಲ್ಲ, ನಮ್ಮದು ಮಲಗಿಲ್ಲ. ನೀವು ಕೇಶವಮೂರ್ತಿ ಅವ್ರದ್ದು ವಿಡಿಯೋ ಮಾಡಿದರೆ ಅವ್ರದ್ದು ಮಲಗಿಲ್ಲ, ನೀವು ಅದೇ ರೀತಿ ಅದು ಮಲಗಿಲ್ಲ.
ಮಲಗಿಲ್ಲ, ಅದು ಮಲಗಿಲ್ಲ.
ಇಲ್ಲಿ ಡ್ಯಾಂಚ ಒಂದು ಯಥೇಚ್ಛವಾಗಿರೋದ್ರಿಂದ ಇದು ಮಲಗಿದೆ ಅಂತ ಒಂದು ಕಾರಣ ಇರ್ಬೋದು.
ಇದನ್ನ ಸರ್ಕಾರ ಪ್ರಮೋಟ್ ಮಾಡಿದ್ದು, ಅಲ್ಲಿ ಅಧ್ಯಯನ ಇಲ್ಲ, ಏನೋ ಬೇಕು ಬಂತು ಕೊಟ್ಟರು ಅಷ್ಟೇನೆ, ಅಧ್ಯಯನ ಮಾಡಲಿಲ್ಲ ಎಲ್ಲುವೆ.
ಹೌದು, ಹಾಂ, ಹ್ಞೂ ಹ್ಞೂ ಹೌದು.
ಆದ್ರೆ ಗುರುಗಳು ತುಂಬಾ ಅಧ್ಯಯನ ಮಾಡಿ ಹೇಳಿದ್ದಾರೆ.
ಹ್ಞೂ
ಯಾಕೆಂದ್ರೆ ನಮ್ಗೆ ಪ್ರತಿಯೊಂದು ಸವಾಲಾಗ್ದ ಹೋದ್ರೆ ಮನುಷ್ಯನಿಗೆ, ರೈತರಿಗೆ ಕಷ್ಟನೇ ಕೊಡ್ತಾ ಹೋದ್ರೆ ಎಷ್ಟು ಅಂತ ಅವನ್ ತಾನೇ ತಡಿತಾನೆ, ನನಗೆ ಕೃಷಿನೇ ಬೇಡ ಅಂತ ಓಡೋಗ್ತಾನೆ.
ಹೌದು. ಹ್ಞೂ ಹಾಂ
ಆದ್ರೆ ಪಾಳೇಕರ್ ಗುರುಗಳಾಗಲ್ಲ, ಕೃಷಿ ಮಣ್ಣಲ್ಲಿ ಉಳ್ಕೋಬೇಕು ರೈತರು ಅನ್ನೋ ದೃಷ್ಟಿಯಿಂದ ಎಲ್ಲಾ ಪ್ರಯೋಗಗಳನ್ನ, ಅಧ್ಯಯನಗಳನ್ನ ಮಾಡಿ ಆ ನಂತರ ಹೇಳಿದ್ದಾರೆ.
ಹೌದು.
ಇದು ಒಂದು ವಿಚಾರಧಾರೆ ಅಂತ ಏನಂದವ್ರೆ.
ಸರ್, ಮುಂದಿನ ಬಾರಿಗೆ ನೀವು ಹೇಳ್ದಂಗೆ ಎಲ್ಲ ಕಾಳುಗಳನ್ನ ಮಿಕ್ಸ್ ಮಾಡಿ ಏಕದಳ, ದ್ವಿದಳ, ಎಣ್ಣೆ ಕಾಳುಗಳೆಲ್ಲನೂ ಹಾಕಿ ಪ್ರಯೋಗ ಮಾಡ್ತೀನಿ. ನೆಕ್ಸ್ಟ್ ಈಗ ಮುಂದುವರಿಗೆ ಹಿಂಗಾರು ಹಿಂಗಾರು ಬೆಳೆಗೆ ಅದೇ ಥರ ಪ್ರಯೋಗ ಮಾಡ್ತೀನಿ. ಆಗ ನಿಮ್ಮ ಅನುಭವ ತಗೊಂಡು ನಾನು ಮುಂದುವರಿತೀನಿ.
ಧನ್ಯವಾದ. ಈಗ ಮುಖ್ಯ ಏನಂದ್ರೆ ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿ ಅನ್ನೋದು ವಿಶ್ವಮಟ್ಟ ವಿಶ್ವ ದರ್ಜೆಯ ಕೃಷಿಯಾಗಿದೆ.
ಧನ್ಯವಾದ. ಹ್ಞೂ
ವಿಶ್ವಮಟ್ಟದಲ್ಲಿ ಮನ್ನಣೆ ಗಳಿಸ್ತಾ ಇದೆ. ಯಾಕೆಂದ್ರೆ ಸುಭಾಷ್ ಪಾಳೇಕರ್ ಗುರುಗಳು ಸ್ವತಃ ಕೃಷಿ ಪದವೀಧರರು, ಕೃಷಿ ವಿಜ್ಞಾನಿಗಳು. ಅವರು ಕೃಷಿ ಪದವೀಧರರಾಗಿ ಅಧ್ಯಯನ ಮಾಡಿದ್ದಾರೆ. ಹನ್ನೆರಡು ವರ್ಷಗಳ ಕಾಲ ನಿರಂತರವಾಗಿ ಪ್ರಯೋಗಗಳನ್ನು, ಅಧ್ಯಯನವನ್ನು, ಸಂಶೋಧನೆ ಮಾಡಿದ್ದಾರೆ. ಇದು ವಿಶ್ವಾದ್ಯಂತ ಸಂಚರಿಸಿ, ದೇಶಾದ್ಯಂತ ಸಂಚರಿಸಿ ಎಲ್ಲ ಕಡೆ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಪ್ರತಿಯೊಂದು ಬೆಳೆಗೂ ಸಿದ್ಧ ಮಾದರಿ ಕೊಟ್ಟಿದ್ದಾರೆ. ನಾವು ಇದು ಅಭಿಯಾನದ ಗುರಿ ಏನಂದ್ರೆ ಒಂದು ಸಿದ್ಧ ಮಾದರಿ ರೈತರು ಸಿಕ್ಬೇಕು, ಭತ್ತವನ್ನು ಬೆಳಿಬೇಕಾದ್ರೆ ಸ್ಪಷ್ಟತೆ ಇರಬೇಕು, ಅವ್ರು ಯಾರಿಗೂ ಸಹ ಆ, ಈ ವಿಚಾರದಲ್ಲಿ ಗೊಂದಲ ಇರಬಾರ್ದು. ಮುಂದಿನ ಬಾರಿ ಭತ್ತ ಬೆಳೀತಕ್ಕಂಥ ರೈತನಿಗೆ ಎಲ್ಲ ರೀತಿಯಲ್ಲೂ ಒಂದು ಸರಿಯಾದ ಮಾಹಿತಿ ಸಿಕ್ಕಬೇಕು. ಆ, ಪರಿಪೂರ್ಣವಾದ ಒಂದು ಮಾಹಿತಿ ಸಿಕ್ಕಿದಾಗ ಅವನು ಭತ್ತ ಬೆಳೆಯಕ್ಕೆ ರೆಡಿ ಆಗ್ತಾನೆ. ಈಗ ರಫ್ತು ಆಧಾರಿತ ಅಂತ ಭಯ ನಾ ಹೇಳ್ತಾ ಇದ್ದೆ, ನಿನ್ನೆ ಫೋನ್ ಮಾಡಿದ್ರು ಅಂತ ಹೇಳಿದೆ. ಅದೆಲ್ಲ ಆದಾಗ ಉತ್ತಮ ದರ ಸಿಕ್ಕತ್ತೆ. ಯಾವ ರೈತರು ಓಡೋಗಿದ್ದಾರೆ, ಈ ಒಂದು ಕೃಷಿ ಬೇಡ, ಈ ಭತ್ತ ಬೇಡಲೇ ಬೇಡ, ನಾನು ಅಡಕೆನೋ ಅಥವಾ ತೆಂಗು ಮತ್ತೊಂದು ಇಟ್ಕೋತೀನಿ, ಯಾರ್ಯಾರು ಓಡೋಗಿದ್ದಾರೆ ಅವರೆಲ್ಲ ವಾಪಸ್ ಬರ್ತಾರೆ. ಯಾರು ಹಸುನೇ ಬೇಡ ಅಂತ ಹೇಳಿದಾರೆ ಅವರೆಲ್ಲ ಹಸುಗಳನ್ನು ಸಾಕ್ಲಿ, ದೇಶಿ ಬೀಜವನ್ನು ಉಳಿಸ್ಲಿ, ದೇಶಿ ಹಸುವನ್ನು ಉಳಿಸ್ಲಿ, ಸ್ವಾದ, ಸುಗಂಧ, ಪೋಷಕತೆ ಮತ್ತು ರೋಗ ನಿರೋಧಕ ಶಕ್ತಿಯುಳ್ಳ ದೇಶಿ ಬೀಜಗಳನ್ನು ಬಳಸಬೇಕು. ರಾಜಮುಡಿ ನಮ್ಮ ಮೈಸೂರು ಮಹಾರಾಜರು ಅಭಿವೃದ್ಧಿಪಡಿಸಿದಂಥ ತಳಿ, ರಾಜರೇ ತಿನ್ನುವಂಥದ್ದು, ನಾವು ಸಾಮಾನ್ಯ ತಿನ್ನೋದ್ರಿಂದ ದೊಡ್ಡದೇನಲ್ಲ. ಹಾಗಾಗಿ ಈ ಒಂದು ಕೃಷಿ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ, ಸುಭಾಷ್ ಕೃಷಿ ಆಂದೋಲನ ಮಂಡ್ಯ ಜಿಲ್ಲೆ ವತಿಯಿಂದ. ತಾವು ಏನು ಹಳ್ಳಿಕಾರ್ ರಾಸುಗಳನ್ನ ಸಾಕಿದ್ದೀರಿ ಅಂತ ಹೇಳಿದ್ರೆ ಅದರ ಅನುಭವನ ದಯಮಾಡಿ ಹಂಚ್ಕೊಳ್ಬೇಕು.
ಸರ್, ನಾನು ಒಂದು ಇಪ್ಪತ್ತು ವರ್ಷದಿಂದ ಹಳ್ಳಿಕಾರ್ ಸಾಕ್ತಾ ಇದ್ದೇನೆ. ಈಗ ಆ ಎರಡಿದೆ. ನಾನು ಒಂದು ಜಮೀನು ಒಟ್ಟು ಒಂದೂವರೆ ಎಕರೆಗೆ, ಸ್ವಂತ ಜಮೀನು ಹದಿನೈದು ಕುಂಟೆ ಆದ್ರೂ ಇನ್ನು ಬೇರೆ ನಮ್ಮ ಅತ್ತೆಯವ್ರದ್ದು ನಮ್ಮ ಚಿಕ್ಕಪ್ಪರ್ದೆಲ್ಲ ಮಾಡ್ಕೊಂಡು ಎರಡು ಹಳ್ಳಿಕಾರ್ ಹಸುನಲ್ಲಿ ಯಾವ್ದು ಯಾವುದೋ ಒಂದು ಒಂದು ಸ್ವಲ್ಪನೂ ತಪ್ಪೆ ವೇಸ್ಟ್ ಮಾಡ್ದೇನೆ ಪ್ರತಿದಿನ ತಂದು ಗದ್ದೆಗೆ ಹಾಕೊಂಡು ಆರಾಮಾಗಿ ಎರಡು ಹಸುನಲ್ಲಿ ಒಂದೂವರೆ ಎಕರೆ ಆರಾಮಾಗಿ ಮೇಂಟೈನ್ ಮಾಡ್ತಾ ಇದ್ದೀನಿ. ಯಾವುದೇ ಕೊರತೆ ಗೊಬ್ಬರಕ್ಕೆ ಕೊರತೆ ಇಲ್ದಂಗೆ ಮಾಡ್ತೀನಿ. ಆಮೇಲೆ ನಾ ತಿಪ್ಪೆ ಗೊಬ್ಬರ ತಿಪ್ಪೆ ಗೊಬ್ಬರ ಅದೇ ನೇರವಾಗಿ ಇತ್ ಕೊಡ್ತಾ ಇದ್ದೀನಿ. ಹಸಿರೆಲೆ ಗೊಬ್ಬರ, ಈ ಹಸಿರೆಲೆ ಗೊಬ್ಬರ ಕೊಟ್ಕೊಂಡು ಈ ನಾಟಿ ಹಸುನ ಗೊಬ್ಬರ ಕೊಟ್ಕೊಂಡು ಇಷ್ಟರಲ್ಲೇ ಬೆಳೀತಾ ಇದ್ದೀನಿ ನಾನು. ಒಂದೂವರೆ ಎಕರೆ ಆರಾಮಾಗಿ ಬೆಳಿಬೋದು ಅಂತ ನಾನು ಅನ್ಸಿಕೆ.
ಅಲ್ಲಿಗೆ ಸಣ್ಣ ಹಿಡುವಳಿದಾರರಿಗೆ ಸಂಬಂಧಪಟ್ಟಂತೆ ನಿಜವಾಗ್ಲೂ ಭೂಮಿ ತಾಯಿಗೆ ನ್ಯಾಯ ಕೊಡೋ ಸಣ್ಣ ಹಿಡುವಳಿದಾರರು ಅಂದರೆ ಎರಡು ಎಕರೆ ಒಳಗಡೆ ಇರ್ತಕ್ಕಂಥವ್ರನ್ನ ಸಣ್ಣ ಹಿಡುವಳಿದಾರರು ಅಂತ ಕರಿಬೋದು. ಅವರು ಒಂದು ಹಳ್ಳಿಕಾರ ಹಸುವನ್ನ ಸಾಕೊಂಡ್ರೆ ಅವರು ಒಂದು ಕಡೆಯಿಂದ ಅದು ಕರು ಹಾಕಿದಾಗ ಹಾಲು ಕೊಡುತ್ತೆ, ಮತ್ತೊಂದು ಕಡೆಯಿಂದ ಕರು ಕೊಡುತ್ತೆ, ಆಮೇಲೆ ಸಗಣಿ ಮತ್ತು ಗೋಮೂತ್ರನೂ ಕೊಡುತ್ತೆ, ಬೀಜಾಮೃತ ಜೀವಾಮೃತ ಮಾಡ್ಕೊಳ್ಳಿಕ್ಕೆ. ಹಾಗಾಗಿ ಅವರು ಈ ಹಳ್ಳಿಕಾರ್ ಸಾಕೋದು ಒಳ್ಳೇದು ಅಂತ ಹೇಳ್ತೀರಾ?
ಹೌದು ಸರ್, ಸಣ್ಣ ಸಣ್ಣ ರೈತರು ಈಗ ಯಾರ ಏನೇ ಕೇಳಿದ್ರು, ಓ ನೀನ್ ಕಿರ್ಮುಚ್ಚಾಗದೆ ಇಷ್ಟಕ್ ಮಾತ್ರ ಬೆಳಿತೀಯ, ನೀನ್ ಸರಿಯಾಗದ ಕಣಪ್ಪ, ನಮ್ಗೆ ಹೆಚ್ಚಾಗದೆ ಜಮೀನ್ ಜಾಸ್ತಿ ಅದೇ ಅಂತಲೇ ಅಂದದು ಯಾವ ವ್ಯಕ್ತಿ ಕೇಳಿದ್ರು. ನಾವು ಚಾಲೆಂಜ್ ಸಣ್ಣ ಜಮೀನ್ದಾರು ಅದನ್ನ ಚಾಲೆಂಜ್ ಆಗಿ ತಕೊಂಡ್ರೆ ಕೃಷಿಲಿ ಸಕ್ಸಸ್ ಆಗ್ಬೋದು ಅಂತ ನನ್ನ ಲೆಕ್ಕದ. ಏನೇ ಒಂದು ಎಕರೆಗೆ ಎರಡು ಮ- ಒಂದೇ ಹಸು ಸಾಕು, ಎರಡು ಎರಡು ಮಡಿಕಂದ್ರೆ ಎರಡು, ನಾನು ಒಂದೂವರೆ ಎಕರೆ ಮೇಂಟೈನ್ ಮಾಡ್ತಾ ಇದ್ದೀನಿ. ಎರಡು ಹಸುನಲ್ಲಿ ಒಂದೂವರೆ ಎಕರೆ ಆರಾಮಾಗಿ ಮೇಂಟೈನ್ ಮಾಡ್ತಾವನೆ. ಮಾಡ್ಲೇಬೋದು ಸರ್, ಕೃಷಿಯ ಖುಷಿ ಖುಷಿಯಾಗೆ ಮಾಡ್ಬೋದು. ಅಂದ್ರೆ ಸೋಂಬೇರಿತನ ಇಲ್ಲದೆ ಆದ್ರೆ ಆರಾಮಾಗಿ ಕೃಷಿ ಮಾಡ್ಬೋದು ಅಂತ ನನ್ನ ಅನ್ಸಿಕೆ.
ಎಕರೆಗೊಂದು ಗೋವು ಆದ್ರೆ ಸಮರ್ಪಕವಾಗಿ ಮಾಡ್ಬೋದು.
ಹ್ಮ್, ಎಕರೆಗೆ ಒಂದು ಆರಾಮ್ ಮಾಡ್ಬೋದು ಸರ್.
ಒಂದು ಎಕರೆಲಿ ಮೂವತ್ ಒಂದು ಒಂದು ಸೀನಲ್ಲಿ ಮೂವತ್ತು ಎಕರೆ ಬೆಳಿಬೋದು ಅಂತ ಪಾಳೇಕರ್ ಹೇಳೋರು ಪಾಳೇಕರ್.
ಹೇಳ್ತಾರೆ. ಅವತ್ತು ಹಸುಗಳೇ ಇರಲಿಲ್ಲ. ಅವತ್ತಿನ ದಿವಸ ಏನಾಗಿತ್ತು ಅಂದ್ರೆ ದೇಶದಲ್ಲಿ ಹಸುಗಳ ದೇಶಿ ಹಸುಗಳೇ ಇರಲಿಲ್ಲ. ಅವತ್ತು ಅದು ಅನಿವಾರ್ಯ ಆಗಿತ್ತು. ಆದ್ರೆ ಇವತ್ತು ಹಸುಗಳು ಲಭ್ಯ ಇದೆ, ಅಲ್ಲಿ ನಿಲ್ಲಿಸ್ಬೇಕು ಅಂತಿಲ್ಲ. ಈಗ ನಿನ್ ಮನೆಗೆ ಒಂದು ಹಸು ಬಂದ್ಮೇಲೆ ಹಸು ಕರು ಹಾಕತ್ತೆ, ಕರು ಹಾಕಂತ ತೂತ್ ಬಿಸಾಕಾಯ್ತದ? ಒಂದ್ ಹಸು ಮೂವತ್ತು ಎಕರೆ ಮಾಡಿದ್ರೆ ಇನ್ನೊಂದು ಹಸು ಏನ್ ಮಾಡೋದು? ಆ ಸಗಣಿ ಗೋಮೂತ್ರ ಏನ್ ಮಾಡೋದು? ಒಂದ್ ಹಸು ಆಗುತ್ತೆ, ಅದಕ್ಕೆ ಇನ್ನೊಂದು ಹಸು ಕರಿಯಕ್ಕೆ ಹಾಲ್ ಬೇಕು, ಇನ್ನೊಂದು ಹಸು ಬರುತ್ತೆ, ಇನ್ನೊಂದು ಹಸು ಬರುತ್ತೆ, ಬರ್ತಾನೆ ಇರುತ್ತೆ.
ಇಲ್ಲ, ದೊಡ್ಡ ದೊಡ್ಡ ಹಿಡುವಳಿದಾರರು.
ಅದೆಷ್ಟು ಬಂದ್ರು ನೀವು ಮೊದಲು ಜೀವಾಮೃತನ ಎಕರೆಗೆ ಇನ್ನೂರು ಲೀಟರ್ ಕೊಡಿ ಅಂತ ಇತ್ತು. ಈಗ ಇನ್ನೂರರಿಂದ ನಾನ್ನೂರು ಲೀಟರ್ ಆರ್ನೂರು ಲೀಟರ್ ಕೊಟ್ಟರು ಪರವಾಗಿಲ್ಲ, ನಿಮ್ಮ ಮಣ್ಣು ಬೇಗ ಪರಿವರ್ತನೆ ಆಗುತ್ತೆ, ಬೇಗ ಫಲವತ್ತಾಗತ್ತೆ, ಬೇ ಒಳ್ಳೆ ಪೌಷ್ಟಿಕ ಅಧಿಕ ಇಳುವರಿಯನ್ನ, ಪೌಷ್ಟಿಕದಾಯಕವನ್ನ, ಗುಣಮಟ್ಟದ ರಾಸಾಯನಿಕ ರಹಿತ ಕೃಷಿ ರಹಿತವಾದ ರಫ್ತು ಯೋಗ್ಯವಾದಂತ ಒಂದು ಕೃಷಿಯನ್ನ ನಾವು ಅಳವಡಿಸಲು ಸಾಧ್ಯ ಆಗುತ್ತೆ. ಅದು ಸಾಧ್ಯ ಆಗಿದ್ದು ಹಳ್ಳಿಕಾರ ಹಸುವಿಂದ, ಅದು ಸಾಧ್ಯ ಆಗೋದು ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿಯಿಂದ. ನಾನೇ ನನ್ನ ಭತ್ತವನ್ನು ಎರಡ್ ಸಾವಿರದ ಹತ್ತೊಂಬತ್ತರ ಬೆಳೆದದ್ದನ್ನ ಹದಿನೇಳು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಟೆಸ್ಟ್ ಮಾಡಿಸಿದ್ದೀನಿ. ಎಲ್ಲ ಎಕ್ಸ್ಪೋರ್ಟ್ಗೆ ಏನ್ ಬೇಕೋ ಅಷ್ಟು ಉತ್ತಮವಾದ ಭತ್ತ ಬಂದಿದೆ. ಅಂದ್ರೆ ಸುಭ ನಾನು ಅಂದ್ರೆ ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿ ಬೆಳೆದದ್ದು. ಹಾಗಾಗಿ ಎಲ್ಲಾ ರೈತರು ಯಾರು ಹಳ್ಳಿಕಾರ್ ಸಾಕಿರೋರು ಮುಖ್ಯವಾಗಿ ಇವತ್ತು ಯಾರು ಸಾಕಿದ್ದಾರೆ ಅವರು ಅದನ್ನು ಪ್ರಯೋಗ ಮಾಡಬೇಕು, ಅವ್ರಿಗೆ ಲಭ್ಯ ಇದೆ. ಹಳ್ಳಿಕಾರ್ ಸಾಕದೆ ಯಾರು ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿ ಬರ್ತೀನಿ ಅಂತ ಅವರು ಅವ್ರು ಒಂದು ಹಸು ಸಾಕೊಂಡ್ರೆ ಸದ್ಯಕ್ಕೆ ಒಂದ್ ಎಕರೆ ಒಂದು ಹಸು ತರ ಅದು ಒಂದು ಹಸು ಸದ್ಯಕ್ಕೆ ಮೇಂಟೈನ್ ಮಾಡಲಿ. ಹಸುನೇ ಒಂದು ಒಂದಕ್ಕೊಂದು ಒಂದಕ್ಕೊಂದು ಒಂದು ಹತ್ತಾರು ಹಸು ಹಾಗೆ ಆಗುತ್ತೆ. ಈ ಒಂದು ಪದ್ಧತಿ. ಆ, ಇನ್ನೇನಾದ್ರು ರೈತರಿಗೆ ಹೇಳೋದಿದ್ಯಾ ಧ್ಯಾನ?
ಏನಿಲ್ಲ, ಹೊಸದಾಗಿ ನೈಸರ್ಗಿಕ ಕೃಷಿ ಮಾಡ್ಬ ಮಾಡ್ಬೋದು. ಕೆಲವ್ರು ಎಷ್ಟೋ ಜನ ಮಾಡಕ್ಕಾಗಲ್ಲ ಅಂತಾರೆ. ಕೆಲ ಕೃಷಿ ಅಧಿಕಾರಿಗಳು ಹೇಳ್ತಾರೆ, ನಿಮ್ಮಂಗೆ ಬೆಳೆದ್ರೆ ದೇಶಕ್ಕೆ ಅನ್ನ ಕೊಡಕ್ಕಾಗೋದಿಲ್ಲ ಅಂತ ಅಂತಾರೆ. ನಾನ್ ಕೇಳಿರೋದು ಸರ್ ಅದು. ಕೃಷಿ ಅಧಿಕಾರಿಗಳು ಹೇಳ್ತಾರೆ. ಆ ಕೃಷಿ ಅಧಿಕಾರಿಗಳಿಗೆ ಎಲ್ಲೆಲ್ಲಿ ಯಾವ್ಯಾವ ಮೂಲಿಂದ ಏನೇನ್ ಸಿಗುತ್ತೆ ನಮ್ಗಂತೂ ಅಷ್ಟೊಂದು ಸ್ಪಷ್ಟವಾಗಿ ಗೊತ್ತಿಲ್ಲ. ಅವರು ಕನ್ವರ್ಟ್ ಮಾಡಕ್ಕೆ ಬರಲ್ರು ಕೃಷಿ ಅಧಿಕಾರಿಗಳು, ನೈಸರ್ಗಿಕ ಕೃಷಿ ಮಾಡಿ ಅಂತ ಬರಲ್ರು. ಹಾಗೆ ಯಾತಕ್ ಬರ್ತಾರೆ ಅಂತ ನನಗೆ ಗೊತ್ತಿಲ್ಲ. ನೈಸರ್ಗಿಕ ಕೃಷಿ ಮಾಡಕ್ ಬರೋರು ನಮ್ಮಂತ ನೈಸರ್ಗಿಕ ಕೃಷಿಕರು ಗುಂಪು ಸೇರಿದ್ರೆ ಆರಾಮಾಗಿ ಒಂದರಿಂದ ಎರಡು ವರ್ಷಕ್ಕೆ ಅವರು ಆ ಮುಂಚೂಣಿಗೆ ಬರ್ಬೋದು ಅಂತ ನನ್ನ ಅನ್ಸಿಕೆ. ದಯವಿಟ್ಟು ಇನ್ನು ಇದರಲ್ಲಿ ಹಂತ ಹಂತವಾಗಿ ಹತ್ತು ಕುಂಟೆ ಇಪ್ಪತ್ತು ಕುಂಟೆ ಒಂದ್ ಎಕರೆ ಹಂಗೆ ಹಂತ ಹಂತ ಒಂದೊಂದು ನೈಸರ್ಗಿಕ ಕೃಷಿ ಮಾಡೋರು ಹಂತ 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 ಬಂದ್ರೆ ಯಾವುದೇ ಕಾರಣಕ್ಕೂ ಅವರು ಹಿಂದಕ್ಕೆ ಸರಿದಿಲ್ಲ ಅಂತ ನನ್ನ ಭಾವನೆ.
ಧನ್ಯವಾದ ಧ್ಯಾನ.
ಹೌದು.
ಭಾಳ ನಿಮ್ಮ ಜೊತೆ ಭೇಟಿ ಮಾಡೋಕ್ಕೂ ಸಂತೋಷ ಆಯಿತು. ಎಲ್ಲ ಕಡೆ ರೈತರು ನೋಡ್ತಾರೆ, ಗ್ರಾಹಕರು ನೋಡ್ತಾರೆ. ನಮ್ಮ ಒಂದು ಈ ಗುಂಪು ರಚನೆ ಮಾಡಿ, ಒಂದು ಬಲಿಷ್ಠವಾದ ಗುಂಪನ್ನು ಮಾಡಿ, ರೈತರಿಂದ ನೇರವಾಗಿ ಯಾರು ಕೊಳ್ಳಿಕ್ಕೆ ಇಚ್ಛೆ ಪಡ್ತಾರೆ ಗ್ರಾಹಕರಿಗೆ ನಿರಂತರವಾಗಿ ಯಾವುದೇ ಗ್ಯಾಪ್ ಇಲ್ಲದೇ ನಾವೆಲ್ಲ ಅಕ್ಕಿಯನ್ನು ಪೂರೈಕೆ ಮಾಡೋಣ.
ಸರಿ.
ಇನ್ನು ಏನು ಬೇಕೋ ಬೇರೆ ಬೇರೆ ಬೆಳೆಯನ್ನು ಬೆಳೆದು ಕೊಡುವಂಥ ಒಂದು ವ್ಯವಸ್ಥೆ ಮಾಡೋಣ. ನಿಮ್ಮೆಲ್ಲರ ಸಹಕಾರ.
ರಾಸಾಯನಿಕ ಕೃಷಿಗಿಂತ ಸುಲಭ ವಿಧಾನ ಸರ್ ಇದು. ಸುಭಾಷ್ ಪಾಳೇಕರ್ ಕೃಷಿ ರಾಸಾಯನಿಕ ಕೃಷಿಗಿಂತ ಸುಲಭ ವಿಧಾನ.
ಹಾಗಾಗಿ ರಾಸಾಯನಿಕ ಕೃಷಿ ಸುಲಭ ಅಂತ ನಮ್ಮ ಸೂರ್ಯಗೌಡ ಯುವಕ ಹೇಳ್ತಾ ಇದ್ದಾರೆ. ಈ ನಿಟ್ಟಲ್ಲಿ ಎಲ್ಲ ರೈತರು ಮತ್ತು ಗ್ರಾಹಕರಿಗೆ ಒಂದು ಶುಭಾಶಯವನ್ನು ಕೋರ್ತಾ ಆ, ಈ ಒಂದು ಚಿತ್ರೀಕರಣ ಮುಗಿಸೋಣ.
ಧನ್ಯವಾದಗಳು.
ನಮಸ್ಕಾರ.